ನೋಡಿ ಫ್ರೆಂಡ್ಸ್, ಈಗ ನಮ್ಮ ಅಕ್ಕ ದೋಸೆ ಹಾಕ್ತಾ ಇದ್ದಾರೆ. ಹನಿ ಹಾಕಕ್ಕೆ ಸ್ವಲ್ಪ ಅದ್ರ ಮೇಲೆ ಪ್ಯಾನ್ ಕೇಕ್ ತರ ಮಾಡು, ತಗೋ.
ಅಯ್ಯೋ
ಓಪನ್ ಮಾಡು ರಮಣ, ಹನಿ ಹನಿ ಓಪನ್ ಮಾಡು.
ಅಸಹ್ಯ ಮಾಡ್ಬೇಡ ಮೋಹಿತ್. ದೋಸೆ ನೀನೇನಂತಿದ್ರು ದೋಸೆ ಫೋಕಲ್ ತಿನ್ಬೇಕು.
ರಮಣ, ದೋಸೆ ಪ್ಯಾನ್ ಕೇಕ್ ತಿನ್, ಪ್ಯಾನ್ ಕೇಕು ದೋಸೆ ಎರಡು ಒಂದೇ.
ಏ ಬೇಡ ಬೇಡ
ಇದು ನಟೆಲ್ಲ ಇದೆಯಾ ಒಳಗೆ ಮೇಲೆ ಹಾಕ್ರಿ ಸ್ವಲ್ಪ.
ಬೇಡ ಕಣ್ಮೋಹಿತ್.
ಹಾಕಕ್ಕ ಅದನ್ನೇ ಪ್ಯಾನ್ ಕೇಕ್ ತಾನೆ.
ಬಿಡು, ದೋಸೆ ಪಲ್ಯ ಫೋಕಲ್ ತಿನ್ಲಿ ಅವಳು.
ಏ ದೋಸೆ ಪಲ್ಯನೋ ಅಲ್ಲಿ ದೋಸೆ
ಪಲ್ಯನೂ ಫೋರ್ಕಲ್ಲಿ ತಿನ್ಬೇಕು.
No, you have to
ವಾ, ನಂಚ್ಕೊಳಲ್ಲ.
ಇದೇನು ಹಂಗ್ ಕಟ್ ಮಾಡಿದೆ?
ನೋ
ಹನಿ ಹಾಕ್ತೀವಿ, ಚೆನ್ನಾಗಿರುತ್ತೆ.
ಇದ್ರದ್ದು
ಸರಿ ಕಣಕ್ಕ ಇದು.
ದೋಸೆ ಮೇಲೆ ಯಾರು ಬೇಕಾದ್ರು ಏನ್ ಬೇಕಾದ್ರು ಎಕ್ಸ್ಪೆರಿಮೆಂಟ್ ಮಾಡ್ಬೋದು.
ನೀವು ಟೆಕ್ ಇಂಜಿನಿಯರೇ ತಾನೆ?
ಏನೇನ್ ಹಾಕ್ಬೇಕೆಲ್ಲ ಹಾಕಿ ದೋಸೆ ಮೇಲೆ.
ಹೇಳಿ ಇವಾಗ, ನಂಗೆ ಗೊತ್ತಿಲ್ಲ ಏನು ಅಂತ.
ಡೆವಲಪರ್
ಓ, ಡೆವಲಪ್.
ಇವಾಗ ದೋಸೆ ಬಂತು, ನಮ್ಮ ಅಕ್ಕನ ಕೈಯಲ್ಲಿ ಫೋರ್ಕ್ ಬಂತು.
ಸ್ಪೂನ್ ಎಲ್ಲಿಟ್ಟೆ?
ಇಲ್ಲಿ ಸ್ಪೂನ್ ಕೊಡಪ್ಪ ನಿಧಿ.
ಸ್ಪೂನ್ ಇಲ್ಲಿದೆ.
ಹಾ ಬನ್ನಿ ಬನ್ನಿ, ಅಲ್ಲಿ ಹಾಲಲ್ಲಿ ಎಲ್ಲರ
ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ.
ಎಲ್ಲರ ಸಮ್ಮುಖದಲ್ಲಿ ನೀವು ಹೋಗಿ, ನಾವು ತಾವು ಬರ್ತೀವಿ.
ಓ, ನೀವು ಹೋಗಿ ತಗೊಳ್ಳಿ, ನಿಮ್ ಜಾಗ ತಗೊಳ್ಳಿ. ಹೇಳಿ, ನಾವು ನಮ್ಮ ದೋಸೆ ತಗೊಬರ್ತೀವಿ.
ಎಲ್ಲರ ಸಮ್ಮುಖದಲ್ಲಿ ನೀವು ತಿನ್ಬೇಕು ಇವಾಗ. ಏ ತಿನ್ನಲ್ಲ, ಆಮೇಲೆ ವೇಸ್ಟ್ ಆಗ್ಬಿಡುತ್ತೆ.
ಕೊರೋನಾ ಎಷ್ಟು ತಗೊಬಂದ್ರಿ?
ನಿಂಗದೆಲ್ಲ ಟ್ಯಾಲೆಂಟೇ ಗೊತ್ತಿಲ್ಲ.
ಪಲ್ಯ ನಮ್ಮ ಅಣ್ಣಂದು ನಂದು ತುಂಬಾ ದಿನಗಳ ಆಸೆ ಇದು. ನೋಡಿ ನಮ್ಮ ಅಕ್ಕ ಇವತ್ತು ದೋಸೆನ ಫೋರ್ಕ್ ಸ್ಪೂನ್ ಅಲ್ಲಿ ತಿಂತಾ ಇದ್ದಾರೆ. ಬರ್ಲಿ ಬರ್ಲಿ.
ನಿನ್ನ ತಾತ. ಓ ಮೈ ಗಾಡ್, ಬೇಡ.
ಚಾಕು ಬೇಕಾ?
ಈ ದಿನ ನೋಡಕ್ ಬರ್ತಿರ್ಬೇಕು. ಏಯ್ ಬರ್ಲಿ ಬರ್ಲಿ.
ಈ ತರ ಕಲೆ ಯಾವ ತರ ನೋಡಿದೀರಾ ನೀವೆಲ್ಲ?
ಆಗ
ಓ
ಇನ್ನೊಂದು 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 ಪೀಸ್ ಬರ್ಲಿ.
ಒಂದಿನ ಎಲ್ಲ ಒಂದ್ ದೋಸೆ ತಿಂತೀವಿ ಹಿಂಗಾದ್ರೆ. ನನ್ ಕೈಲಿ ಏನೇನೆಲ್ಲ ಮಾಡಿಸ್ತಾರೆ ನೋಡಿ, ಇಲ್ಲಿ ನೋಡಿ.
ಒಳ್ಳೆ ಕೆಲಸ.
ಆಯ್ತು, ಆಫ್ ಮಾಡಿ, ಯೂಟ್ಯೂಬ್ ನೋಡ್ಬಿಟ್ಟು.
ನಾನು ಊಟಿಯಲ್ಲಿ ಕಲ್ತಿದ್ದಿದ್ದೆಲ್ಲ. Good afternoon. Reaction ಕೊಟ್ಟ ನೋಡಲಿ ನೀ. ಅವ್ನು ನೋಡವನು, ಅವ್ನು ನೋಡವನ್ನ. ಈ ತೀರಾ ಇಷ್ಟೊಂದು ಆಡ್ಬಾರ್ದು ಹೋಯ್ತು. ಏನ್
ಹಾಯ್ ಸೌರವ್ ಜೋಶಿ.
ಆಕ್ಟಿಂಗ್ ಅಂದ್ರೆ ಯಾರ್ದು ಹೇಳಿ?
ಒದೆ ಕೊಡ್ತೀನಿ ನಾನು.
ಆಕ್ಟಿಂಗ್ ಅಂದ್ರೆ ಯಾರ್ದು ಹೇಳಿ?
ಅವಂದೇ ಅವಂದೇ.
ಅಲ್ಲ ಅಲ್ಲ, ಸುಪ್ರಿಯಾಕಂದು.
ನೀನ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೋಡಿದ್ಯಾ? ಅವ್ರ ಇನ್ಸ್ಪಿರೇಷನ್ ಆಗಿ ತಗೊಂಡಿ.
ನೋಡಿ ತಗೊಂತಾರೆ ತಗೊಂತಾರೆ.
MCR ಫ್ಯಾಮಿಲಿದು ಸೌರವ್ ಜೋಶಿ ಯಾರು?
Sinchana Mamballi ಇದನ್ನೆಲ್ಲ ಹಾಕಲ್ಲ ಅಂತ ನಮಗ್ ಚೆನ್ನಾಗ್ ಗೊತ್ತು.
ಬಾಯ್ ಮುಚ್ಕೊ. ಇಲ್ಲ
ನಮ್ ಸಿಂಚನ ಅಕ್ಕ ಅವರು ಬರೀ ಬೇರೆಯವ್ರನ್ನ ಕಟ್ ಪೇಸ್ಟ್ ಮಾಡಾಕ್ತಾರೆ, ಅವ್ರನ್ನ ಕಟ್ ಮಾಡ್ಕೊಂಡ್ಬಿಡ್ತಾರೆ.
ನಮ್ಮನ್ನ ನನ್ನನ್ನು ಕಟ್ ಮಾಡ್ಕೊಳ್ಳೋದಾ ಯಾಕೆ?
ಇದನ್ನ ಹಾಕ್ಬೇಕು, ಹಾಕ್ತಿ ಅವಾಗ ಸೌರವ್ ಜೋಶಿ ನೀನು.
ಸೌರವ್ ಜೋಶಿ ಸೌರವ್ ಜೋಶಿ ಅವನು.
ಹಾಕದೇ ಇಲ್ವಲ್ಲ ವಿಡಿಯೋ ಹೆಂಗೆ ತಾನೆ ತಿನ್ನಕ್ಕೆ?
ಬಾಯಿ ಮುಚ್ಕೊಂಡು ಕೂತ್ಕೊಳ್ಳಿ.
ಅದಕ್ಕೆ ಅವಕ್ಕನ ಫೋನ್ ಇಟ್ಕೊಂಡು ಯೂಟ್ಯೂಬಲ್ಲಿ ನಾವೇ ಶಾರ್ಟ್ ಹಾಕ್ಬಿಟ್ಟು ಹಾಕ್ಬಿಡೋಣ. ಅಲ್ಲೇ ರೆಕಾರ್ಡ್ ಮಾಡಿ ಅಲ್ಲೇ ಹಾಕ್ಬಿಡೋಣ. ಗೈಸ್,
ಸೌರವ್ ಜೋಶಿ ನೀನು, ನಾನು PUC, ನೀನು ಕುನಾಲಿ.
ಮೋಯ ಕೊಲಾಲಿ ಅಂತೆ.
ಪ್ರೀತಿ ಅಮ್ಮ.
ಅಲ್ಲ ಅಲ್ಲ, ಅದು ಹೊಡಿತಾಳಲ್ಲ ಪಕ್ಕೆಲಿ, ಅದು ನೋಡಿದ್ಯಾ? ಅದು ತಮ್ಮನೇ ಇಲ್ಲ.
ಹಿಂಗೆ ಹಿಂಗೆ.
ಏಯ್.
ಸುಪ್ರಿಯಾ ಚಾಚಾಜಿ, ಚಾಚಿಜಿ.
ಚಾಚೀಜಿ ಖಾನ ಬರಾದೋ ರೋಟಿ ಪಕಾದೋ.
ಚಾಚಿಜಿ ಇಡ್ಲಿ, ಚಾಚಿಜಿ ಇಡ್ಲಿ ತಿಂದ್ಬಿಟ್ಟು ನಿದ್ದೆ ಬರುತ್ತೆ ಅಂತ ಬೇರೆ ಹೇಳ್ತಾಳೆ. ಇಡ್ಲಿ ತಿಂದ್ರೆ ನಿದ್ದೆ ಬರುತ್ತೆ ಅಂತ,
ಓ ಹೊಸ ವಿಷಯ, ಇಡ್ಲಿ ತಿಂದ್ರೆ ನಿದ್ದೆ ಬರ್ತದಂತೆ.
ನಿದ್ದೆ ಬರುತ್ತಂತೆ.
ನಾವು ಬಿರಿಯಾನಿ ತಿಂದವ್ರಿಗೆ ಏನೋ ನಿದ್ದೆ ಬರುತ್ತೆ, ನೀವೇನು ಇಡ್ಲಿ ತಿಂದು ನಿದ್ದೆ ಬರುತ್ತೆ ಅಂತೀರಾ?
ಅವ್ರಿಗೆ ಅದೇ ಬಿರಿಯಾನಿ ಅಲ್ವಾ?
ವೈಟ್ ಬಿರಿಯಾನಿ.
ಏ ಅದೆಲ್ಲ ಹೋಗ್ತಾ ಇದೀವಿ ನಿಧಿ.
ಇದು ನಂದ.
ನಾವಾ ಎಳ್ನೀರ್ ಕುಡಿಯಕ್ಕೆ.
ಎಳ್ನೀರು ಕುಡಿಬೇಕು, ಎಳ್ನೀರು ಕುಡಿಯೋಕ್ಕೆ on demand. Preethi MS and this girl.
nine Supriya.
ಇವಳು ಬ್ರೇನ್ ಬೆಳಗ್ಗೆ ಫ್ರೀಸ್ ಆಗಿದೆ ಅನ್ಸುತ್ತೆ.
ಜಾಕೆಟೇ ತರ ಕೇಳಿಲ್ಲ, ಹೇಳಿಲ್ವಾ ನಿಂಗೆ?
ಹೇಳಿಲ್ವಾ ಜಾಕೆಟ್ ತರಕ್ಕೆ ಅಂತ ಬೇರೆ ಹೇಳ್ತಾಳೆ.
ಡೌಗಳು.
ಡೌಗಳು. Wow,
ಲಿಂಕ್ಸೂರು ಲಿಂಕ್ಸೂರು.
links her party that is.
ಲಿಂಕ್ಸೂರು. ಆಯ್ತು, ಇದೆ ಮಾತ್ರ ಹಿಡ್ಕೊಳಕ. ಏ ತಗೋಬಾರ ಐಸ್.
ಏ ಐಸ್ ಇಟ್ಕೋ, ಹಿಡ್ಕೊ, ಹಿಡ್ಕೊಳ್ಳ, ಹಿಡ್ಕೊಳ್ಳ. ಅಲ್ಲೋಡಲ್ಲಿ ಅವಳು.
ನಿಮ್ಗೆ ವಯಸ್ಬೇಕಾ?
ಏಯ್, ದೇವ್ರ ಮನೆಯಿಂದ ಆಚೆ ಬಾ. ಅವಳೆ ಅವಳು.
ಚಿಕನ್ ತಿನ್ಬಿಡ, ಅಲ್ಲೋಗ್ತೀರಲ್ಲ.
ಇಷ್ಟೊಂದೆಲ್ಲ ಕಷ್ಟ ಪಡ್ಬೇಕಾ?
ವಾಷಿಂಗ್ ಮಿಷಿನ್ ಇಲ್ಲಿ.
ಅಲ್ಲ, ನಡಿ ಕೂರ್ಸಲ್ಲ. ಏ ಐಸ್ ಬಿತ್ತಿಲ್ಲಿ.
ತಗೊಳಕ.
ಏ ಏನ ಮಾಡ್ತಾ ಇದೀಯಾ? ಹಾಕ್ಬಿಟ್ಲಾ?
ಪ್ರೀತಿಕ ಬಾರಕ, ಪ್ರೀತಿಕ ಬಾರಕ, ಬೇಗ.
ಎರಡು ಸರಿ ಹಾಕಿದೆ ಇವಾಗ.
ಪ್ರೀತಿಕ ಬಾರಕ, ಇಟ್ಕೊಳಕ.
ಇವನ್ಗೆ ಹಾಕಿ, ಇವನ್ಗೆ ಇವನ್ಗೆ.
ಅಲ್ಲ, ಅವನು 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 ಹಿಡ್ಕೊ, ಅವನು ಹಿಡ್ಕೊ, ಅವನೇ ಸ್ಟಾರ್ಟ್ ಮಾಡಿದ್, ಹಿಡ್ಕೊ ಅವನ್ನ. ಅವನೇ ಸ್ಟಾರ್ಟ್.
ನೋಡಕ್ಕ ಎಷ್ಟೊಂದು ಐಸ್ ಬಿತ್ತು.
ಅಲ್ಲ, ಅವನ್ ಹಿಡ್ಕೊ ಅವನ್ನ. ಸ್ಟಾರ್ಟ್ ಮಾಡ್ದವನು ಅವನೇ. ಹಾಕಿ ನಗೆ ಮುಖನ ಬಿತ್ತು.
ಹೆಂಗ್ ಕೊಡ್ತೀನಿ ಗೊತ್ತಾ ನಿಧಿ?
ಅಲ್ಲ, ಅವಾಗ್ಲೇ ಬಾಬಾ ನನ್ನ ವಾಷಿಂಗ್ ಮೆಷಿನ್ ಒಳಗಡೆ ಹಾಕೋ
ಕರೆಕ್ಟ್ ಶಿಸ್ತಾಗಿ.
ಹೌದಾ ಬಾಬಾ
ಬಾ, ಅಲ್ಲ ಬಾಬಾ ನನ್ನ ವಾಷಿಂಗ್ ಮೆಷಿನ್ ಒಳಗಡೆ ಹಾಕು ಬಾ ಅಂತ ಕರೀತಾಳೆ.
ಹೌದಾ? ಬಾಯಿ ಹಾಕೋಣ ನಡೀರಿ.
ಟ್ರೈ ಮಾಡೇ ಬಿಡೋಣ ನಡಿ, ಟ್ರೈ ಮಾಡೇ ಬಿಡಿ.
ಕೂರಿಸ್ಬೋದು ಆರಾಮಾಗಿ.
ಕೂರಿಸ್ಬೋದು ಬಾಬಾ ಬರಕ.
ರಾಮ ಕೂತ್ಕೊಂತೀಯ?
ಅಲ್ಲಿ ಕೈಯಲ್ಲಿ ಇಟ್ಕೊಂಡ್ಬಿಟ್ಟವ್ರೆ.
ಏನದು ಆಯ್ತಾ?
ಹಿಡ್ಕೋ.
ಬಾಯಿ.
ನೀವೇನ್ ಮಾಡ್ತಿದ್ದೀರಾ?
ನನ್ ಕೈಲಿ ಆಗ್ತಾ ಇಲ್ಲ.
ಅದೇನಾಗುತ್ತೆ ರೈಸ್?
ಅಲ್ಲ, ಆಗ್ತಿದ್ದಾಗೆ ತುಪ್ಪಕ್ಕದ
ಕೂರ್ಸದ
ಬೇಡ, ಐಸ್ ಹಾಕೋಣ ಅದಕ್ಕೆ.
ಕೂರ್ಸದ ಹೇಳು.
ಟೀ ಶರ್ಟ್
ಇವಾಗ ಐಸ್ ಸ್ನಾನ ಮಾಡಿಸ್ಬೇಕು ನಿಂಗೆ.
ಸಾಕು, ಸುಮ್ಮನೆ ಇರು.
ಕೊಟ್ರೆ ಹೆಂಗಿರುತ್ತೆ ಗೊತ್ತಾ?
ಅಯ್ಯಪ್ಪ,
ಅಕ್ಕ ಅಂತ ಒಂಚೂರು ಬೆಲೆ ಇಲ್ವಾ?
ಅಕ್ಕ,
ಅವನ್ನ ನೋಡಿದ್ರೆ ಯಾರು ನೀನು ಅವನ್ಕಿನ್ನ ದೊಡ್ಡವನು ಅಂತಾರ.
ಯಾಕಕ್ಕ? ಅಕ್ಕ, ಅಕ್ಕ,
ಯಪ್ಪ, ಸರಿ ಆಗ್ತಲ್ಲ ನನ್ನ ಕೈಲಿ. ಏನ್ ಮಾಡ್ತಿದ್ಯಾ ನೀನು?
ಸರಿ
ಏನೋ ತೀಟೆ ಕೆಲಸಗಳು ಮಾಡು ಅಂದ್ರೆ ಸರಿಯಾಗಿ ಮಾಡ್ತಾನೆ ಇವನು. ಏನೋ ಮಾಡ್ತಾ ಇದೀಯಾ?
ಸರಿ ಸರಿ ಸರಿ. ನೀರಾ ನೀರೆಲ್ಲ
ಅಲ್ಲ ಅಲ್ಲಿ ಏ ಏ ಅದು ಫೇಸ್ ವಾಶ್, ಫೇಸ್ ವಾಶ್ ತೊಳೆದಿದ್ರು ಅಂತ.
ಸೋಪ್ ಹಾಕೊಂಡು ನೋಡ್ಕಣೋ.
ನಾನೇನು ಮಾಡಿಲ್ಲ ಕಣೋ, ಇಟ್ಕೊಂಡೆ ಕೈಗೆ.
ಅಲ್ಲಿ ನೋಡು ಹೆಂಗ್ ಫೋಮ್ ಫೋಮ್ ಇದೆ ಅದು ಸೋಪು.
ಸ್ವಲ್ಪ ಲುಂಗಿ ಕೈ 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 ತೊಳೆದು ಕೈಗೆ ಹಾಕು ಕೈಗೆ.
ಬೇಡ ಇವಾಗ ಹೋಗ್ ಸುಮ್ಮನೆ.
ಮೊಯಾ ಮೊಯಾ ಮೊಯಾ.
ಹಂಗೆ ಇಟ್ಬಿಡ್ತೀನಿ.
ಯಾಕೆ ಹಿಂಗೆ ನೀನು?
ಸುಮ್ಮನೆ ನಿಂಗೆ ದೋಸಕ್ಕೆ.
ನನಗೆ ಅದು ರೋಸ್ ಅದಕ್ಕೆ 101 ways to roast people will be written by.
Rose people ಅಲ್ಲ,
ರೋಸ್ ಪೀಪಲ್ ಅಂದ್ಬಿಡ್ತಲ್ಲ.
ಸುಪ್ರಿಯಾ ಅಷ್ಟೇ.
ನಮ್ಮನ್ನು ರೋಸ್ ಅದಕ್ಕೆ 101 ವೇಸು ಮೋಹಿತ್ ಹತ್ರ ಕಲಿಬೇಕು. ಮಳೆ ಬರ್ತಾ ಇದೆ. ಮಳೆ ಬರ್ತಾ ಇದ್ರು ಇವಳು ಚಾನ್ಗೆ ಹೋಗೋಣ ಹೋಗೋಣ ಅಂತ ನಮ್ಮನ್ನು ನಡ್ಸ್ಕೊಂಡು ಕರ್ಕೊಂಡು ಹೋಗ್ತಿದ್ದಾಳೆ. ಎಲ್ಲರೂ ಒಂದೊಂದು ಛತ್ರಿ ಹಿಡ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀವಿ. ಎರಡಿದ್ಯಾ? ಹಾಂ, ಎಲ್ಲಿದೆ ತೋರಿಸಿ ಎರಡು.
So ಇವಾಗ ಚರ್ನ್ ಹತ್ರ ಹೋಗ್ಬೇಕು, ನಡ್ಕೊಂಡು ಹೋಗಿ ಹಂಗೆ ಇವಳೇನೋ ಇದು ತಿನ್ಬೇಕಂತೆ, ಸ್ಯಾಂಡ್ವಿಚ್ ತಿಂದು ಹಂಗೆ ಐಸ್ ಕ್ರೀಮ್ ನಾನು ತಿನ್ನಲ್ಲ, ಇವರೆಲ್ಲ ತಿನ್ಕೊಂಡು ವಾಪಸ್ ಬರೋದು. ಮಾನಿ ರೆಡಿಯಾಗಿ ಬಂದಿರೋದು ಒಳ್ಳೆ ಎಲ್ಲೋ ದೇವಸ್ಥಾನಕ್ಕೆ ಹೋಗ್ತಿರೋ ಅವಳ ಥರ ಬಂದವಳೆ.
ಪ್ರಪಂಚ ನಮ್ಮ ದೇವಸ್ಥಾನ.
ಅಯ್ಯಪ್ಪ, ಡೈಲಾಗ್ಗಳು ಕೇಳೋಕ್ಕಾಗ್ತಾ ಇಲ್ಲಪ್ಪ. ಐಸ್ ಕ್ರೀಮ್ ಚೆನ್ನಾಗಿದ್ಯಾ ನಿಧಿ? ಫಸ್ಟ್ ಟೈಮಾ ನೀನು ಬರ್ತಾ ಇರೋದು? ಚೆನ್ನಾಗಿದ್ಯಾ? ಇವಳು ಒಬ್ಳು.
ಯಾಕೆ?
ಯಾಕೆ? ಅಯ್ಯೋ ಅಯ್ಯೋ ಅಯ್ಯೋ, ಛತ್ರಿ ಓಪನ್ ಆಗೋಯ್ತು. ನಾವು ಸ್ಯಾಂಡ್ವಿಚ್ ಏನಿಲ್ಲ.
ನೀನ್ ಹಂಗ ಅಂದಿದ್ದಕ್ಕೆ ಅದನ್ನು ಬೈತಾ ಇದೆ.
ಸೊ ಇವಾಗ ಸ್ಯಾಂಡ್ವಿಚ್ ಆರ್ಡರ್ ಮಾಡಿದ್ದೀವಿ, ಬಂದ್ಮೇಲೆ ತಿನ್ಕೊಂಡು ಹೊರಡೋಣಪ್ಪ, ನಾನು ಹೋಗ್ಬೇಕು ಮನೆಗೆ.
ಕರೆಕ್ಟಾಗಿ ಇವತ್ತು
ಓಕೆನಾ?
ಎಸ್, ಮೈಸೂರಿಗೆ ಹೋಗ್ಬೇಕು ನಾನು.
ಓಕೆ. ಹಾಯ್ ಕೀಕಿ. ಕೀಕಿ ನೋಡಲ್ಲ.
ನಮ್ಮ ಅಣ್ಣನ್ಗೆ ಅವಳೇ ಬೈದಾಳೆ, ಒಂದ್ ಗಂಟೆ ನಾನು ಸಿಗಲ್ಲ ಅಂತ.
Kiki hi, what is that?
ನಾನು dress change ಮಾಡ್ಕೊಂಡು ಬರ್ತಾ ಇರ್ತೀನಿ, ಕರ್ಕೊಂಡು ಹೋಗಕ್ಕೆ ಅಂತ.
What is that? Animal. Which animals are those? ಅವಳು ನೋಡಬೇಕು. 6:30 ಹೋದವಳು ಇವಾಗ ಬರ್ತಾ ಇದ್ದಾಳೆ. ಅದು ಸೀರೆ ಹಾಕೊಂಡು ಓಡಾಡ್ಕೊಂಡು ಬಂದವಳೆ.
12 hours sari.
12 hours
12 hours in sari? ಹೌದಾ?
ಏ ಅದೇ
ಅಷ್ಟೇ. ಅದು ಹೆಂಗೆ 12 hours?
ಏ, ಇನ್ನೂ 12 ಆಗ
ಏ,
10 hours.
10 hours.
5-6 ಗಂಟೆಗೆ ಸಾರಿ ಉಡ್ಕೊಂಡಿದ್ ನಾನು
ವಾಸನೆಗೆ ಹೋಗ್ಬಿಟ್ಟವಳು.
Kiki, ಯಾವ ಅನಿಮಲ್ ಅದು?
ರಾತ್ರಿ.
ಲಯನ್, ಜಿರಾಫ್.
ಇವ್ನು ಮಲ್ಕೊಳಕ್ಕೂ ಬಿಡ್ತಾ ಇಲ್ಲ.
ತಿಂದ್ರಾ? ತಿಂದ್ರಾ?
ಅಷ್ಟೇ ಅವಳದು.
ಹೆಂಗಿದ್ರು? ಬಾಯ್ ಬಾಯ್ ಬಾಯ್, ಸಿಗಲ್ಲ.
Bye bye.
ಬಾಯ್ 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 ಬಾಯ್.
ಬಾಯ್ ಬಾಯ್ ಬಾಯ್. ಇದೆಲ್ಲ ಶೋಕಿಗಳು ಒಂದು
ಶೋಕಿ ಅಲ್ಲ, ಸೇಫ್ಟಿ ಅದೆಲ್ಲ.
ಸೇಫ್ಟಿ. ಆಫ್ ಮಾಡಿಲೇ, ಕಾಪಿರೈಟ್ ಬರುತ್ತೆ. ನಾವು ಅಲ್ಲಿ ನ್ಯೂ ಬೆಲ್ ರೋಡಲ್ಲಿ ಫೋನ್ ಕೇಸ್ ಅಂಗಡಿ ಇದೆ, ಅಲ್ಲಿಗೆ ಹೋಗಿ ನಾನು ವಜ್ರ ಸೇಮ್ ಸೇಮ್ ಕೇಸ್ ತೊಗೊಂಡಿದ್ದೀವಿ, ಟ್ವಿನ್ನಿಂಗ್ ಮಾಡ್ತಾಯಿದ್ದೀವಿ ಇವತ್ತು. ಸೊ ವಜ್ರ ಅವರು ಇವಾಗ ಆಚೆ ಹೋಗ್ತಾ ಇದ್ದಾರೆ. ಬಾಯ್ ಬಾಯ್ ಹೇಳ್ಬಾರ್ದು, ಬಾಯ್.
Bye bye bye.
Time ಈಗ 9 ಗಂಟೆ ಆಗ್ತಾಯಿದೆ. ನಾನು ಇವಾಗ ಸ್ನಾನ ಮಾಡ್ಕೊಂಬಂದಿದ್ದೀನಿ. ಬ್ಲೋ ಡ್ರೈ ಮಾಡ್ಕೊಂಡು ಊಟ ಮಾಡಿಕೊಂಡು ನಾನು ಪ್ಯಾಕಿಂಗ್ ಸ್ಟಾರ್ಟ್ ಮಾಡಬೇಕು. ಯಾಕಂದರೆ ನಾನು ನಾಳೆ ಊರಿಗೆ ಹೋದರೆ ಈ ತಿಂಗಳು ಪೂರ್ತಿ ಬರಲ್ಲ, ನಾನು ಅಲ್ಲೇ ಇರ್ತೀನಿ. ಸೊ ಆದಷ್ಟು ದೊಡ್ಡ ಲಗೇಜೇ ಆಗೋದಿದೆ. ಸೊ ಅದನ್ನು ತೊಗೊಂಡು ಊರಿಗೆ ಹೋಗಿ ಏನಕ್ಕೆ ನಾನು ಹೋಗ್ತಾ ಇದ್ದೀನಿ ಅಂದರೆ, ನನಗೆ ಸ್ವಲ್ಪ ಕಿವಿದೇನೋ ಪ್ರಾಬ್ಲಮ್ ಆಗಿದೆ, ಡಾಕ್ಟರ್ ಹತ್ರ ತೋರಿಸ್ತಾ ಇದ್ದೀನಿ. ಸೊ ಅಲ್ಲೇ ಮೈಸೂರಲ್ಲಿ ತೋರಿಸ್ತಾ ಇರೋದ್ರಿಂದ ಸೊ ಅಲ್ಲೇ ಓಡಾಡೋದು ಈಸಿ ಆಗುತ್ತೆ ನನಗೆ ಊರಿಂದ ಅಂತ ನಾನು ಹೋಗ್ತಾಯಿದ್ದೀನಿ. ಆ್ಯಂಡ್ ಈ ವಾರ ನಾನು ಉಳ್ಕೊಂಡಿದ್ದೆ. ಆ್ಯಕ್ಚುಲಿ ಈ ವಾರ ಹೋಗಬೇಕಿತ್ತು, ವೀಕೆಂಡಲ್ಲೇ ಹೋಗಬೇಕಿತ್ತು. ನಿಧಿ ಬರ್ತಾನೆ, ನಿಧಿ ನೆಕ್ಸ್ಟ್ ಮಂತ್ USAಗೆ ಹೋದರೆ ಮತ್ತೆ ನಮಗೆ ಸಿಗೋಕ್ಕಾಗಲ್ಲ. ಇನ್ನು ನೆಕ್ಸ್ಟ್ ವೀಕಿಂದ ಅವನು ಬ್ಯುಸಿಯಾಗಿ ಹೋಗ್ತಾನೆ, ಅಲ್ಲಿ ಇಲ್ಲಿ ಓಡಾಡ್ತಿರ್ತಾನೆ. ಆಬ್ವಿಯಸ್ಲಿ USAಗೆ ಹೋಗ್ತಾ ಇದ್ದಾನೆ ಅಂದರೆ ಎಲ್ಲರೂ ರಿಲೇಟಿವ್ಸ್ ಎಲ್ಲ ಕರೀತಾರೆ ಊಟಕ್ಕೆ ಎಲ್ಲ. ಸೊ ಅವನು ಬ್ಯುಸಿಯಾಗಿ ಹೋಗ್ತಾನೆ, ಈ ವೀಕ್ ಅಷ್ಟೇ ಫ್ರೀ ಇದ್ದಿದ್ದು ಅಂದ್ಬಿಟ್ಟು ನಾನು ಇಲ್ಲೇ ಉಳ್ಕೊಂಡೆ. ಆಮೇಲೆ ನೆಕ್ಸ್ಟ್ ಹೋದರೆ ನೋಡೋಣ, ಅವನು USA ಅವ್ನ ಫ್ಲೈಟ್ ಇರೋ ದಿನ ನಾನು ಏರ್ಪೋರ್ಟಿಗೆ ಹೋಗ್ಬೋದು ಅವನನ್ನು ಡ್ರಾಪ್ ಮಾಡೋಕ್ಕೆ ಅಂತ. ಲೈಕ್ ಅವನು ಎಲ್ಲರೂ ಇರ್ತಾರೆ, ನಾನು ಟ್ರೈ ಮಾಡ್ತೀನಿ ಹೋಗಿ ಅವನನ್ನು ಬಿಟ್ಟು ಬರೋಕ್ಕೆ. ಆ್ಯಂಡ್ ವಜ್ರನೂ ಬಂದಿದ್ಲು, ಇವಾಗ ಹೊರಗಡೆ ಹೋಗಿದ್ದಾಳೆ ಫ್ರೆಂಡ್ಸ್ ಮೀಟ್ ಮಾಡೋಕ್ಕೆ. ಅವಳು ಬರ್ತಾಳೆ, ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ನೋಡೋಣ. ನಾಳೆ ಬೆಳಗ್ಗೆನೇ ಹೊರಡಬೇಕು, ನನಗೆ 6:30ಗೆ ಟ್ರೈನ್ ಇದೆ. ನನಗೆ ಪ್ಯಾಕ್ ಮಾಡೋದಂದರೆ ಇಷ್ಟ ಆಗಲ್ಲ, ಪ್ಯಾಕಿಂಗ್ ಅಂದ್ರೇ ತಲೆನೋವು ಕೆಟ್ಟೋಗುತ್ತೆ ನನಗೆ. ಬಟ್ ಪ್ಯಾಕ್ ಮಾಡಲೇಬೇಕು. ಸ್ಪಿರಿಟ್ಸ್ ತೊಗೊಂಡು ಹೈ ಮಾಡಿಕೊಂಡು ನಾನು ಪ್ಯಾಕ್ ಮಾಡ್ಕೊತೀನಿ. ಸೊ ನೋಡೋಣ, ಇನ್ನು ವೀಡಿಯೋ ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ. ವೀಡಿಯೋ ಕಂಟಿನ್ಯೂ ಮಾಡೋಂಗಿದ್ರೆ ಇನ್ನಷ್ಟು ಕ್ಲಿಪ್ಪಿಂಗ್ಸ್ ಹಾಕ್ತೀನಿ. ಸೊ ನೋಡ್ತಾಯಿರಿ.